ಸಂವಿಧಾನದ ಅಡಿಯಲ್ಲಿ ಶಾಸಕಾಂಗ ಹೆಚ್ಚಲ್ಲ, ಕಾರ್ಯಾಂಗ ಹೆಚ್ಚಲ್ಲ, ನ್ಯಾಯಾಂಗ ಹೆಚ್ಚಲ್ಲ, ಈ ದೇಶದ ಸಮಸ್ತ ಜನರಾದ ನೀವು ಹೆಚ್ಚು ಅಂತ ಹೇಳಿ ನಾವು ಪ್ರತಿಪಾದಿಸಿದ್ದೀವಿ. ಒಂಬತ್ತು ವರ್ಷದಲ್ಲಿ ರಸ್ತೆ ಆಗಿದೆ, ವಿದ್ಯುತ್ ಶಕ್ತಿ ಕೊಟ್ಟಿದ್ದೀರಿ, ಶಾಲೆಗಳನ್ನ ತೆಗೆದಿದ್ದೀರಿ, ಖಾಸಗಿ ಶಾಲೆಗಳನ್ನ ಮಾಡ್ತಿದ್ದೀರಿ, ಕಾರ್ಪೊರೇಟ್ ಆಸ್ಪತ್ರೆಗಳನ್ನು ತೆಗೆಸೋದಕ್ಕೆ ಎಲ್ಲ ನೀಡ್ತಿದ್ದೀರಿ, ರಿಯಲ್ ಎಸ್ಟೇಟ್ ಏಜೆಂಟ್ಸ್ ತರ್ತಾ ಇದ್ದೀರಿ. ಅಮೆರಿಕಾದಿಂದ, ಜರ್ಮನಿಯಿಂದ ಇಲ್ಲಿ ಬಂಡವಾಳಶಾಹಿಗಳನ್ನು ಹಾಕಿ ರೈತರನ್ನ ನಾಶ ಮಾಡ್ತಕ್ಕಂಥ ಹುನ್ನಾರ ಮಾಡ್ತಾ ಇದ್ದೀರಿ. ಇದು ಬೇಕಾ ನಮಗೆ? ಕಂಪ್ಯೂಟರ್ನ ಕೊಡ್ತದ ನೀನು ಇಂಡಸ್ಟ್ರಿ ನನಗೆ, ನನ್ನ ಮಗನಿಗೆ ವಿದ್ಯಾಭ್ಯಾಸ ಕೊಡ್ತದ, ರೈತರ ಮಕ್ಕಳಿಗೆ ರಸ್ತೆ ಕೊಡ್ತದ, ಮನೆ ಕೊಡ್ತದ, ಶಿಕ್ಷಣ ಕೊಡ್ತದ? ಯಾವುದು ಬುರುಡೆ ಮಾತು ಹೇಳ್ತೀಯ ನೀನು? ಇಂಡಸ್ಟ್ರಿಯಲ್ ಮಿನಿಸ್ಟರ್ ದೇವನಹಳ್ಳಿ ಪಕ್ಕದಲ್ಲಿ ಚನ್ನರಾಯ ಪಟ್ಟಣದಲ್ಲಿ ಮೂರು ವರ್ಷಗಳ ಕಾಲ ಸತತವಾಗಿ ಹೋರಾಟ ಮಾಡಿ ಮುಖ್ಯಮಂತ್ರಿಯವರು ಮಂತ್ರಿಗಳ ಸಮಕ್ಷಮ ಮತ್ತೆ ಮೀಡಿಯಾ ಸಮಕ್ಷಮ, ರೈತ ನಾಯಕರುಗಳ ಸಮಕ್ಷಮ ನೋಟಿಫಿಕೇಶನ್ ನಾವು ವಾಪಸ್ ತೆಗಿತೀವಿ ಅಂತ ಹೇಳಿ ಎರಡು ತಿಂಗಳಾಯಿತು, ಎರಡೂವರೆ ತಿಂಗಳಾಯಿತು, ಇನ್ನೂ ನೋಟಿಫಿಕೇಶನ್ ಕೊಡಲಿಲ್ಲ. ನಾಚಿಕೆ ಗೇಡು ಈ ಸರ್ಕಾರಕ್ಕೆ. ಯಾರಿಗೆ ಗುಲಾಮಗಿರಿ ಮಾಡ್ತೀನಿ ನೀನು? ಪರದೇಶದವರಿಗೆ ಬಂಡವಾಳಶಾಹಿಗಳಿಗೆ ಗುಲಾಮಗಿರಿ ಮಾಡ್ತೀರಾ? ರಿಯಲ್ ಎಸ್ಟೇಟ್ ಮಾಡ್ತೀರಾ? ಭೂ ಸ್ವಾಧೀನ ಮಾಡಿಕೊಂಡಿರ್ತಕ್ಕಂಥ ರೈತರ ಜಮೀನನ್ನ ಹಂಚಿಕೆ ಮಾಡೋದಕ್ಕೆ ಕೆ ಇ ಡಿ ಮೇಲಿರ್ತಕ್ಕಂಥ ಸಿಇಒ ಮಹಾ ಮಹೇಶ್ವರನ ಯಾರೋ ಇದ್ದಾನಲ್ಲ, ಅವನಿಗೆ ಹತ್ತು ಲಕ್ಷ, ಮಿನಿಸ್ಟ್ರಿಗೆ ಐವತ್ತು ಲಕ್ಷ ದಳ್ಳಾಳಿ ಕೆಲಸ ಮಾಡೋದಕ್ಕೆ ನೀವು ಸರ್ಕಾರ ನಾವು ನೇಮಕ ಮಾಡಿದೀವ? ರೈತರ ಜಮೀನನ್ನು ಕಬಳಿಸಿಕೊಂಡು ಬಂಡವಾಳಶಾಹಿಗಳಿಗೆ ನೂರಾರು ಎಕರೆಗಳನ್ನು ತೆಗೆದು ಐಫೋನ್ ತಯಾರು ಮಾಡ್ತಕ್ಕಂಥದಕ್ಕೆ ಸರ್ಕಾರ ಬೇಕಾ ನಮಗೆ? ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ಕೊಡಿ. ರೈತರಿಗೆ ಬೇಡಿಕೆ ಇದೆ, ನೀರು ಕೊಡಿ, ಕುಡಿಯುವ ನೀರು ಅಂತ ಹೇಳ್ತೀವಿ. ಈ ಮಂತ್ರಿಗಳೆಲ್ಲ ಬೇರೆ ರಾಜ್ಯಗಳಿಗೆ ಹೋದಾಗ, ದೆಹಲಿ ನಗರಕ್ಕೆ ಹೋದಾಗ ಸ್ಟಾರ್ ಹೋಟೆಲ್ನಲ್ಲಿ ಒಂದು ಬಾಟಲಿಗೆ ಎರಡು ಸಾವಿರ ರೂಪಾಯಿ ನೀರು ನೀರು ಕುಡಿತೀಯಾ, ಬಿಸ್ಲೆರಿ ವಾಟರ್ ಕೂಡ ಕೊಡಕ್ಕೆ ತಾಕತ್ತಿಲ್ಲದೆ ಇರ್ತಕ್ಕಂಥ ಸರ್ಕಾರ ಇರಬೇಕೆ ನಮಗೆ ಅಂತ ಪ್ರಶ್ನೆ ನಮ್ಮ ಮುಂದೆ ಇದೆ. ಇದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ತ್ರಿಸದಸ್ಯ ವಿಭಾಗೀಯ ಸದಸ್ಯ ಪೀಠ, ಸಂವಿಧಾನದ ಪೀಠ ತೀರ್ಪುಗಳು ನೀಡಿದೆ. ಏನಂತ?
Water is a human right, ಅಂದ್ರೆ ಮಾನವೀಯ ಹಕ್ಕು. ಕುಡಿಯುವ ನೀರನ್ನು ಪೂರೈಕೆ ಮಾಡ್ತಕ್ಕಂಥದ್ದು ಮಾನವೀಯ ಹಕ್ಕು, ಹ್ಯೂಮನ್ ರೈಟ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ನವ್ರು ಹೇಳಿದಾರಲ್ಲ, ಯಾಕೆ ನೀವು ನೀರು ಕೊಡಲಿಲ್ಲ ಅಂದ್ರೆ ಯಾಕೆ ನೀವು ಸರ್ಕಾರನ ಮಾಡೋದಕ್ಕೆ ಬಿಡ್ತಾ ಇದ್ದೀರಿ? ಆಡಳಿತದಲ್ಲಿ ಸಫಲವಾಗಿ ವಿಫಲರಾಗಿದ್ದೀರಿ ನೀವು. ಆ ಸರ್ಕಾರ ಇರಬೇಕೇ ನಮಗೆ? ಅದನ್ನು ಬಿಟ್ಟು ರಾಜ್ಯಪಾಲರ ಸರ್ಕಾರ ಬರ್ತದೆ. ರಾಜ್ಯಪಾಲರು ಭಾರತ ಸರ್ಕಾರದ ಏಜೆಂಟ್ಗಳಾಗಿ ತಯಾರಾಗಿದ್ದಾರೆ. ರಾಜಕೀಯ ಪಕ್ಷಗಳ ಕೇಂದ್ರಗಳಾಗಿವೆ ರಾಜ್ಯಪಾಲರ ಕಚೇರಿ. ನಾಚಿಕೆಗೆ ಗೇಡು. ತೀರ್ಪುಗಳನ್ನ ಸರ್ಕಾರದ ಪರ ನೀಡಿ ರಾಜ್ಯಪಾಲರನ್ನ ನೇಮಕ ಮಾಡ್ತಕ್ಕಂಥದ್ದು ಈ ದೇಶದಲ್ಲಿ ನಡೀತಾ ಇದೆ. ಆದ್ದರಿಂದ ಹೋರಾಟ ಬಹಳ ಮುಖ್ಯ. ಆದ್ದರಿಂದ ಈ ಸಮ್ಮೇಳನ ಬಹಳ ಮುಖ್ಯ. ಇದು ಅರ್ಥ ಮಾಡ್ಕೋಬೇಕಾಗಿದೆ. ಯಾರಾದರೂ ತ್ಯಾಗ ಮಾಡಿದ್ದಾರಾ? ಭೂಮಿ ಕಳ್ಕೊಂಡಿದ್ದಾರಾ? ಕುಟುಂಬಗಳಿಗೆ ದೂರವಾಗಿದ್ದಾರಾ? ಅವರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಳ್ಕೊಂಡಿದ್ದಾರಾ? ಹೋರಾಟದಲ್ಲಿ ಸತ್ತಿದ್ದಾರಾ? ಎರಡನೇ ಪ್ರಪಂಚದ ಯುದ್ಧದಲ್ಲಿ ರಷ್ಯಾದವರು ಮಾಡಿಲ್ಲ ಅಂದ್ರೆ ನಮಗೆ ಸ್ವಾತಂತ್ರ್ಯ ಸಿಗ್ತಿತ್ತ? ಇದನ್ನ ನೀವು ಆತ್ಮಾವಲೋಕನೆ ಮಾಡ್ತಕ್ಕಂಥ ಸನ್ನಿವೇಶ ನಮಗೆ ಬಂದಿದೆ. ಹೋರಾಟವಿಲ್ಲದೇ ಬೇರೆ ಮಾರ್ಗವಿಲ್ಲ ನಮಗೆಲ್ಲರಿಗೂ ಕೂಡ. ನೇಪಾಳನಲ್ಲಿ ಯಾವ ರೀತಿ ಆಯ್ತೋ ಆ ರೀತಿಯ ಒಂದು ಸನ್ನಿವೇಶಗಳು ಒದಗಿ ಬರ್ತವೆ ಅಂತಕ್ಕಂಥ ವಿಚಾರ ಎಚ್ಚರಿಕೆಯ ಗಂಟನ್ನ ನಾನು ಇವಾಗ ಹೇಳ್ತಾ ಇದ್ದೀನಿ. ಭಾರತ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೆ ಬಹಳ ಜವಾಬ್ದಾರಿಯುತವಾಗಿ ಹೇಳ್ತಾ ಇದ್ದೀನಿ ಮಾತನ್ನ. ಏನು ನಿಮ್ಮದು ಮಂತ್ರಿಗಳು, ನಮ್ಮನ್ನು ಆಳ್ತಕ್ಕಂಥ ಕಾರ್ಯಾಂಗದ ಕಾರ್ಯದರ್ಶಿಗಳು, ನೌಕರಶಾಹಿ ಜನ, ಸಬ್ ರಿಜಿಸ್ಟ್ರಾರ್ಸು, ತಹಸೀಲ್ದಾರ್ಸು, ಅಸಿಸ್ಟೆಂಟ್ ಕಮಿಷನರ್ಸು, ನ್ಯಾಯಾಂಗಕ್ಕೂ ಕೂಡ ಈ ಭ್ರಷ್ಟಾಚಾರ ತುಂಬಿ ತುಳುಕಾಡ್ತಾ ಇದೆ ಇವತ್ತು ಈ ದೇಶದಲ್ಲಿ.